ನಮಸ್ಕಾರ ಸ್ನೇಹಿತರೆ, ಸ್ವಾಗತ S V M Short Studio YouTube ಚಾನೆಲ್ಗೆ. ನಾನು ನಿಮ್ಮ ಆತಿಥ್ಯ ವಹಿಸುವ ಶ್ರೀನಿವಾಸ್. ಇಂದಿನ ಎಪಿಸೋಡ್ನಲ್ಲಿ ನಮ್ಮ ವೀಕ್ಷಕರು ಹಂಚಿಕೊಂಡಿರುವ ಮೂರು ಭಯಾನಕ ಆತ್ಮಕಥೆಗಳಿವೆ. ನೀವು ಯಾರಾದರೂ ನಿಜವಾದ ಹಾರರ್ ಘಟನೆ ಅನುಭವಿಸಿದ್ದರೆ ಮತ್ತು ಅದನ್ನು ನನ್ನ ಚಾನೆಲ್ನಲ್ಲಿ ಹಂಚಿಕೊಳ್ಳಲು ಇಚ್ಛಿಸುತ್ತಿದ್ದರೆ, ದಯವಿಟ್ಟು ಇಮೇಲ್ ಅಥವಾ ವಾಟ್ಸಾಪ್ ಮೂಲಕ ಕಳುಹಿಸಬಹುದು. ಈ ಕಥೆ ನನ್ನ ಫ್ರೆಂಡ್ಸ್ ಸರ್ಕಲ್ನಲ್ಲಿ ನಡೆದಂತಹ ರಿಯಲ್ ಸ್ಟೋರಿ. ಇನ್ನು ಲೇಟ್ ಮಾಡದೆ ಕಥೆಗೆ ಹೋಗೋಣ. ಇದೀಗ ಈ ಕಥೆಯನ್ನು ಕೇಳಲು ನಿಮ್ಮ ಹೆಡ್ಫೋನ್ ಹಾಕಿ ಈ ಹೆದರಿಕೆಯಿಂದ ಕೂಡಿದ ಕಥೆಗಳನ್ನು ಆನಂದಿಸಲು ತಯಾರಾಗಿ. ನನ್ನ ಹೆಸರು ರೇಖಾ, ನಾನು ಆಂಧ್ರದವಳು. ನಾನು ನಿಮಗೆ ನಾನು ಅನುಭವಿಸಿದ ಒಂದು ನಿಜವಾದ ಭೀಕರ ಘಟನೆ ಹಂಚಿಕೊಳ್ಳುತ್ತಿದ್ದೇನೆ. ಈ ಘಟನೆ ನಾನು ಬೋರ್ಡ್ ಪರೀಕ್ಷೆ ಮುಗಿಸಿ ಹೈದರಾಬಾದ್ಗೆ ಉನ್ನತ ಶಿಕ್ಷಣಕ್ಕಾಗಿ ಬಂದಾಗ ನಡೆದಿದೆ. ಮೆಟ್ರಿಕ್ಯುಲೇಷನ್ ನಂತರ ನಾನು ಅಲ್ಲಿ ಒಂದು ಕಾಲೇಜಿಗೆ ಸೇರಿಕೊಂಡೆ. ಪಿಜಿ ಹುಡುಕುತ್ತಿದ್ದೆ. ಅದೃಷ್ಟವಶಾತ್ ಒಂದು ಪಿಜಿ ಸಿಕ್ಕಿತು. ಅದರಲ್ಲಿ ಎಲ್ಲ ವ್ಯವಸ್ಥೆಗಳು ಇದ್ದವು ಮತ್ತು ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತಿತ್ತು. ನಾನು ನನ್ನ ಜೂನಿಯರ್ ಮತ್ತು ಸ್ನೇಹಿತೆಯೊಂದಿಗೆ ಅಲ್ಲಿ ಉಳಿಯಬೇಕಿತು. ಆ ದಿನ ನನ್ನ ತಂದೆ ತಾಯಿ ಮತ್ತು ಅಣ್ಣನೊಂದಿಗೆ ಅಲ್ಲಿಗೆ ಬಂದೆ. ನನ್ನ ಫ್ರೆಂಡ್ ಅವಳ ಪೋಷಕರು ಕೂಡ ಬಂದಿದ್ದರು. ಸಂಜೆಗಾಗುವಷ್ಟರಲ್ಲಿ ನಾವು ನಮ್ಮ ಸಾಮಾನುಗಳನ್ನು ಪಿಜಿಗೆ ಶಿಫ್ಟ್ ಮಾಡಿದ್ದೆವು. ರಾತ್ರಿ ಊಟ ಬಂತು. ನಾವು ತಿಂದೆವು ಮತ್ತು ಮಲಗಲು ಹೋದೆವು. ಆದರೆ ನಮ್ಮಿಬ್ಬರಿಗೂ ನಿದ್ರೆ ಬರಲೇ ಇಲ್ಲ. ಏನೋ ಒಂಥರ ಭಾವನೆ. ನಾವು ಅಂದುಕೊಂಡೆವು, ಹೊಸ ಸ್ಥಳವಾದ್ದರಿಂದ ನಮಗೆ ನಿದ್ದೆ ಬರಲಿಲ್ಲ, ಇದರಿಂದ ಇರಬಹುದು ಎಂದು. ನಾವು ರಾತ್ರಿ ಸ್ಮಾರ್ಟ್ಫೋನ್ಗಳೊಂದಿಗೆ ಕಾಲ ಕಳೆಯುತ್ತಾ ಇದ್ದೆವು. ಅಲ್ಲಿ ಪಿಜಿಗೆ ಏಳು ಮಹಡಿಗಳಿದ್ದವು. ನಾವು ನೆಲಮಹಡಿಯಲ್ಲಿ ಇದ್ದೆವು. ಪ್ರವೇಶದಲ್ಲಿ ವಾಶ್ರೂಮ್, ಬಳಿಕ ಕಿಚನ್, ನಂತರ ಮೂರು ಕೊಠಡಿಗಳು. ನಾವು ಮಧ್ಯದ ಕೊಠಡಿಯಲ್ಲಿ ಇದ್ದೆವು. ಮೊದಲ ಮತ್ತು ಮೂರನೇ ಕೊಠಡಿಗಳಲ್ಲಿ ಬಹಳ ಮಹಿಳಾ ಬೆಡ್ಗಳಿವೆ. ಮೂರನೇ ಕೊಠಡಿಯಲ್ಲಿ ನನಗಿಂತ ಒಂದು ವರ್ಷ ಪ್ರಾಯದ ಹುಡುಗಿಯಿದ್ದಳು. ಮೊದಲ ರಾತ್ರಿ ಬೆಳಕನ್ನು ಆರಿಸಿ ಮಲಗಲು ಹೋದೆ. ಆ ಕ್ಷಣದಲ್ಲಿ ನಾನು ಏನೇನೋ ಒಂಥರ ಭಾವನೆ ಅನುಭವಿಸಿದೆ. ಯಾರಾದರೂ ನನ್ನ ಮೇಲೆ ಕಣ್ಣಿಟ್ಟಂತೆ, ಬೆಡ್ ಅಡಿಯಲ್ಲಿ ಯಾರಾದರೂ ಇದ್ದಂತೆ. ಹೆದರಿಕೆಯಿಂದ ನೋಡಿದೆ. ನನ್ನ ಕಾಲ ಬಳಿ ಯಾರೋ ಕುಳಿತಿದ್ದಂತೆ ಕಂಡಿತು. ನಾನು ತಕ್ಷಣ ಲೈಟ್ ಬೆಳಕು ಆನ್ ಮಾಡಿದೆ. ನನ್ನ ಗೆಳತಿ ಎದ್ದಳು. ಏನಾಯಿತು ಅಂದಳು. ನಾನು ಇಲ್ಲಿ ಯಾರೋ ಇದ್ದಾರೆ ಅನ್ನಿಸುತ್ತಿದೆ ಅಂದೆ. ಅವಳು, ಹೆದರಬೇಡ, ಇದು ಹೊಸ ಮನೆ, ಯಾವಾಗಲೂ ಅಷ್ಟೇ ಅಂದಳು. ನಾನು ಪುನಃ ಬೆಳಕು ಆರಿಸಿ ಮಲಗಿದೆ. ಮುಂದಿನ ಕೆಲವು ರಾತ್ರಿ ಹಾಗೆಯೇ ನಿದ್ರೆ ಆಗುತ್ತಿರಲಿಲ್ಲ. ನನ್ನ ಗೆಳತಿಗೆ ಕೇಳಿದಾಗ ಅವಳಿಗೂ ಸಹ ಅದೇ ತರ ಅನುಭವ ಆಗುತ್ತಿದೆಯಂತೆ ಹೇಳಿದಳು. ಒಂದು ರಾತ್ರಿ ಬಹಳ ಭಯಗೊಂಡೆವು. ಯಾರಾದರೂ ಕೊಠಡಿಯಲ್ಲಿ ಇದ್ದಂತೆ ಅನಿಸುತ್ತಿದೆ. ಆಗ ನನ್ನ ಗೆಳತಿ ಒಪ್ಪಿಕೊಂಡಳು. ಅವಳಿಗೂ ಈ ಭಾವನೆ ಮೊದಲಿನಿಂದಲೇ ಇದೆ, ಆದರೆ ನನಗೆ ಹೆದರಿಸಬಾರದೆಂದು ಹೇಳಿರಲಿಲ್ಲ. ಆ ರಾತ್ರಿ ಮೂರನೇ ಕೊಠಡಿಯ ಹುಡುಗಿಯರು ಇರಲಿಲ್ಲ. ನನ್ನ ಗೆಳತಿಯೂ ಸಹ ಹಟ್ಟಿಗೆ ಹೋಗಿದ್ದಳು. ನಾವು ಬೆಳಕು ಆನ್ ಮಾಡಿಯೇ ಇಟ್ಟಿದ್ದೆವು. ನಿದ್ರೆ ಬರಲಿಲ್ಲ.
ಮರುದಿನ ನನ್ನ ಗೆಳತಿಯ ತಾಯಿಗೆ ಆರೋಗ್ಯ ಸಮಸ್ಯೆ ಇದೆ ಎಂದು ಕರೆ ಬಂತು. ಅವಳು ಹೋದಳು. ನನಗೆ ನನ್ನ ಗೆಳತಿ ಇನ್ನೊಂದು ಪಿಜಿಯಲ್ಲಿ ನನ್ನ ಗೆಳತಿ ಇದ್ದಾಳೆ, ಎರಡು ದಿವಸ ಅಲ್ಲೇ ಮಲಗು ಅಂದಳು. ನನಗೆ ಇಷ್ಟವಿಲ್ಲದಿದ್ದರೂ ಒಪ್ಪಿಕೊಂಡೆ. ನಾನು ಇನ್ನೊಂದು ಪಿಜಿಯ ಗೆಳತಿಯ ಬಳಿ ದಿನ ಕಳೆಯಲು ಹೋದೆ. ಆದರೆ ರಾತ್ರಿ ಆ ಪಿಜಿಯಲ್ಲಿ ಕೂಡ ಯಾರೂ ಇರಲಿಲ್ಲ. ನಾನು ಬಳೆ ಹಿಂದಿರುಗಬೇಕಾಯಿತು. ರಾತ್ರಿ ಬೆಳಕು ಆನ್ ಮಾಡಿಕೊಂಡು ಮಲಗಿದ್ದೆ. ಆದರೆ ವಾಶ್ರೂಮ್ ಹೋಗಬೇಕಾಯಿತು. ಬಾಗಿಲು ತೆರೆಯಲು ಹೋದೆ. ಕಾರಿಡಾರ್ನಲ್ಲಿ ಬೆಳಕು. ನಾನು ಬಾಗಿಲು ತೆರೆಯುವಷ್ಟರಲ್ಲಿ ಬೆಳಕು ಹೋಯಿತು. ಮತ್ತೆ ನಾವು ಬಾಗಿಲು ಮುಚ್ಚಿ ತೆಗೆಯುವಷ್ಟರಲ್ಲಿ ಪುನಃ ಹೋಗಿತ್ತು. ವಾಶ್ರೂಮ್ ಕಡೆ ನಡೆಯುತ್ತಿದ್ದಾಗ ಮೊದಲ ಕೊಠಡಿಯಲ್ಲಿ ನೋಡಿದೆ. ಅಲ್ಲಿ ಒಂದು ಹುಡುಗಿ ಬೆಡ್ನ ಮೂಲೆ ಸೇರಿ ತಲೆಯನ್ನು ಕೆಳಗೆ ತಗ್ಗಿಸಿಕೊಂಡು ಕುಳಿತಿದ್ದಳು. ಆದರೆ ಆ ಕೊಠಡಿ ಖಾಲಿ ಇರಬೇಕಿತ್ತು. ನಾನು ಹೆದರಿಕೆಯಿಂದ ಓಡಿ ಬಂದು ಕೊಠಡಿಯನ್ನು ಲಾಕ್ ಮಾಡಿದೆ. ನಾನು ಅಳುತ್ತಾ ಆತುರದಿಂದ ನನ್ನ ಬಾಯ್ ಫ್ರೆಂಡ್ಗೆ ಫೋನ್ ಮಾಡಿದೆ. ಅವನು ವಿಡಿಯೋ ಕಾಲ್ ಮಾಡಿ ನನ್ನನ್ನು ಸಮಾಧಾನಪಡಿಸಿದ. ಆಗ ನಾನು ವಾಶ್ರೂಮ್ಗೆ ಹೋಗಬೇಕಾಯಿತು. ಅವನು ಫೋನ್ ಜೊತೆ ಹೋಗು, ಕಾಲ್ ಆನ್ನಲ್ಲಿ ಇಟ್ಟುಕೋ ಅಂದನು. ನಾನು ಭಯದಿಂದ ಶಿವನ ಹೆಸರನ್ನು ಜಪಿಸುತ್ತಾ ವಾಶ್ರೂಮ್ಗೆ ಹೋದೆ. ಆದರೆ ನಾನು ನೋಡಿದಾಗ ಈಗ ಆ ಹುಡುಗಿ ಅಲ್ಲಿರಲಿಲ್ಲ. ನಾನು ಬೇಗನೆ ಹಿಂದಿರುಗಿ ಲಾಕ್ ಮಾಡಿಕೊಂಡೆ. ಫೋನನ್ನು ಶಿವನ ಫೋಟೋ ಪಕ್ಕ ಇಟ್ಟು ಮಲಗಿದೆ. ಮರುದಿನ ಮತ್ತೆ ಗೆಳತಿಯ ಪಿಜಿಗೆ ಹೋದೆ. ರಾತ್ರಿ ಅವಳು ನನ್ನ ಪಿಜಿಗೆ ಬರಲು ಒಪ್ಪಿಕೊಂಡಳು. ಆದರೆ ಮತ್ತೆ ನಿದ್ರೆ ಬರಲಿಲ್ಲ. ರಾತ್ರಿ ಎರಡು ಗಂಟೆ ಸಮಯಕ್ಕೆ ಇಬ್ಬರಿಗೂ ಸ್ವಲ್ಪ ನಿದ್ರೆ ಬಂತು. ಬೆಳಿಗ್ಗೆ ಎದ್ದ ತಕ್ಷಣ ಅವಳು ಹೇಳಿದಳು, ನಾನು ಒಂದು ನಿಮಿಷವೂ ಇಲ್ಲಿ ಇರುವುದಿಲ್ಲ ಅಂದಳು. ನಾನು ಅವಳೊಂದಿಗೆ ಪಿಜಿ ಬದಲಾಯಿಸಲು ಒಪ್ಪಿಕೊಂಡೆ. ನಂತರ ರೂಮ್ಮೇಟ್ಗೆ ಕರೆ ಮಾಡಿ ಎಲ್ಲವನ್ನೂ ತಿಳಿಸಿದೆ. ಅವಳು ಸಂಜೆ ಬಂದ ಮೇಲೆ ನಾವು ಓನರ್ಗೆ ಮಾತನಾಡಿದೆವು. ಅವರು ಕೆಲವೇ ದಿನಗಳಲ್ಲಿ ಮೇಲ್ಮಹಡಿಗೆ ಬದಲಾಯಿಸುವುದಾಗಿ ಹೇಳಿದರು. ಎರಡು ದಿನ ಬೆಡ್ ಲಭ್ಯವಿರಲಿಲ್ಲ. ಅದಕ್ಕೆ ನಾವು ಒಪ್ಪಿಕೊಂಡೆವು. ಎರಡು ದಿನದ ನಂತರ ಎರಡನೇ ಮಹಡಿಗೆ ಶಿಫ್ಟ್ ಆದೆವು. ಅಲ್ಲಿ ಆರು ಕೊಠಡಿಗಳು, ಪ್ರತಿ ಕೊಠಡಿಗೆ ಎರಡು ಬೆಡ್ಗಳು. ಇನ್ನಿತರ ಹುಡುಗಿಯರು ಅಲ್ಲಿ ಇದ್ದರು. ನಮಗೆ ಉತ್ತಮವೆನಿಸಿತು. ಅವರೆಲ್ಲರೂ ರಾತ್ರಿ ಒಟ್ಟಿಗೆ ಊಟ ಮಾಡುತ್ತಿದ್ದರು. ಆದರೆ ಆಶ್ಚರ್ಯಕರವಾಗಿ ಪ್ರತಿದಿನ ಹತ್ತು ಗಂಟೆಗೆ ಸ್ಟೇರ್ ಕೇಸ್ ಲೈಟ್ ಆಫ್ ಆಗುತ್ತಿತ್ತು. ನಾವು ಯೋಚಿಸಿದೆವು, ಓನರ್ ಆಫ್ ಮಾಡ್ತಿರಬಹುದೆಂದು ಅಂದುಕೊಂಡವು. ಆದರೆ ಅವರನ್ನು ಕೇಳಿದರೆ ನಾನಲ್ಲ ಎಂದು ಹೇಳಿದರು. ಇನ್ನು ಅಲ್ಲಿ ಉಳಿದವರನ್ನು ಕೇಳಿದಾಗ ಎಲ್ಲರೂ ನಿರಾಕರಿಸಿದರು. ಆದರೆ ಆ ಲೈಟ್ ಸ್ವಿಚ್ ತಾನಾಗಿಯೇ ಆಫ್ ಆಗುತ್ತಿತ್ತು. ಎಲೆಕ್ಟ್ರೀಷಿಯನ್ನನ್ನು ಕರೆದು ತೋರಿಸಿದೆವು. ಅವನು ಸರಿಪಡಿಸಲಿಲ್ಲ. ಒಂದು ರಾತ್ರಿ ಹನ್ನೊಂದು ಗಂಟೆ ಹೊತ್ತಿಗೆ ಊಟ ಮಾಡುತ್ತಿದ್ದಾಗ ನಾವು ಲೈಟ್ ಚೆಕ್ ಮಾಡಲು ಹೋದೆವು. ಅದು ಆಫ್ ಆಗಿತ್ತು. ನಾವು ಆನ್ ಮಾಡಿ ವಾಪಸ್ ಬಂದೆವು. ಹತ್ತು ನಿಮಿಷಗಳ ಬಳಿಕ ಮತ್ತೆ ನೋಡಿದರೆ ಆಗಲೇ ಆಫ್ ಆಗಿತ್ತು. ಏನಕ್ಕೆ ಈ ಥರ ಆಗುತ್ತಿರುವುದು ಎಂದು ಅಂದುಕೊಂಡವು. ಕಾರಣ ಏನಿರಬಹುದು ಎಂದು ಯೋಚನೆ ಬಂತು.
ನಾವು ಬಾಗಿಲು ಲಾಕ್ ಮಾಡಿದ್ದರು ಯಾರೂ ಹೊರಗೆ ಹೋಗಿರಲಿಲ್ಲ. ಆಗ ಒಂದು ಹುಡುಗಿ ಹೇಳಿದರು, ಈ ಪಿಜಿಯ ಐದನೇ ಮಹಡಿಯಲ್ಲಿ ಕೆಲವು ವರ್ಷಗಳ ಹಿಂದೆ ಒಂದು ಹುಡುಗಿ ತನ್ನ ಪ್ರೇಮಿಯಿಂದ ಮೋಸ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಳು ಎಂದು ಗೊತ್ತಾಯಿತು. ಆ ನಂತರದಿಂದ ಇಂತಹ ಘಟನೆಗಳು ನಡೆಯುತ್ತಿದೆ ಅಂದಳು. ಆಗ ನಾನು ಅರಿತುಕೊಂಡೆ, ನಾನು ಆ ರಾತ್ರಿ ನೋಡಿದ ಹುಡುಗಿ ಕೇವಲ ಭ್ರಮೆ ಅಲ್ಲ, ಅವಳ ಆತ್ಮವೇ ಇರಬಹುದು. ಈ ಕಥೆಯನ್ನು ನಿಮಗೆ ಕೇಳಿಸಿಕೊಟ್ಟವರು ನಿಮ್ಮ ಪ್ರೀತಿಯ ಶ್ರೀನಿವಾಸ್. ಇಂತಹ ಹರರ್ ಸ್ಟೋರಿ ವಿಡಿಯೋಗಳು ನಿಮ್ಮ ಮುಂದೆ ತರಬೇಕೆಂದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.